ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ಗೆ ರಾಜಾತಿಥ್ಯ ಫೋಟೋ ಫುಲ್ ವೈರಲ್ ಆಗಿತ್ತು. ಈ ಒಂದು ಫೋಟೋದಿಂದ 7 ಜನ ಪೊಲೀಸ್ ಅಧಿಕಾರಿಗಳು ಸಸ್ಪೆಂಡ್ ಆಗಿದ್ರು. ಆದ್ರೆ ಈಗ ಆ ಫೋಟೋ ಯಾರು ತೆಗೆದಿದ್ದು ಅಂತ ಬಯಲಾಗಿದೆ.
ದರ್ಶನ್ ಇದೀಗ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದಾರೆ. ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿಗೆ ಶಿಫ್ಟ್ ಆಗಲು ಕಾರಣ ರಿವೀಲ್ ಆಗಿದ್ದಂತ ಆ ರಾಜಾತಿಥ್ಯದ ಫೋಟೋ. ಹಾಗಾದ್ರೆ ದರ್ಶನ್ ಹಾಗೂ ಅವನ ಸಹಚರರು ರೌಡಿ ವಿಲ್ಸನ್ ಗಾರ್ಡನ್ ನಾಗನ ಜೊತೆಗಿದ್ದ ಆ ಫೋಟೋ ವೈರಲ್ ಆಗೋಕೆ ಕಾರಣ ಯಾರು ಅನ್ನೋದು ಇದೀಗ ಬಯಲಾಗಿದೆ. ಚೇರ್ ಮೇಲೆ ಕುಳಿತು ಟೀ ಮಗ್ ಸಿಗರೇಟ್ ಸೇತಿದ್ದಂತಹ ದರ್ಶನ್ ಫೋಟೋ ವೈರಲ್ ಆಗಿತ್ತು. ಪೊಲೀಸರ ತನಿಖೆ ವೇಳೆ ಈ ಫೋಟೋ ಸೀಕ್ರೆಟ್ ಇದೀಗ ಬಯಲಾಗಿದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ್ ರಾಜಾತಿಥ್ಯವನ್ನ ಮಾಡ್ತಿದ್ರು. ದರ್ಶನ್ ವಿಲ್ಸನ್ ಗಾರ್ಡನ್ ನಾಗ ಸೇರಿದಂತೆ ಅನೇಕ ರೌಡಿಗಳ ಜೊತೆ ಕೂತು ಕೈಯಲ್ಲಿ ಸಿಗರೇಟ್ ಹಾಗೂ ಮತ್ತೊಂದು ಕೈಯಲ್ಲಿ ಕಾಫಿ ಮಗ್ ಅನ್ನು ಹಿಡಿದು ಕೂತಿದ್ದಂತಹ ಫೋಟೋ ಎಲ್ಲೆಡೆ ವೈರಲ್ ಆಗಿತ್ತು. ಇದೀಗ ಈ ಫೋಟೋ ವೈರಲ್ ಮಾಡಿದ್ದು ಯಾರು ಎಂಬ ವಿಚಾರ ಬೆಳಕಿಗೆ ಬಂದಿದೆ. ಪೊಲೀಸರ ತನಿಖೆ ವೇಳೆ ಈ ಫೋಟೋ ಸೀಕ್ರೆಟ್ ಬಯಲಾಗಿದೆ. ಈ ಫೋಟೋ ರಿವೀಲ್ ಮಾಡಿದ್ದು ಬೇರೆ ಯಾರು ಅಲ್ಲ, ರಾಜಾತಿಥ್ಯದ ಫೋಟೋ ತೆಗೆದಿದ್ದು ಡಬಲ್ ಮೀಟರ್ ಮೋಹನ್ ಅಂತೆ. ಎಸ್, ಸಿದ್ದಾಪುರ ಮಹೇಶ್ ಕೇಸ್ನಲ್ಲಿ ಜೈಲು ಸೇರಿರುವ ರೌಡಿ ಗ್ಯಾಂಗ್ ಈ ಫೋಟೋವನ್ನ ರಿಲೀಸ್ ಮಾಡಿದೆ. ವಿಲ್ಸನ್ ಗಾರ್ಡನ್ ನ ನಾಗನ ಸಹಚರರಾಗಿರುವ ರೌಡಿ ಮೋಹನ ಈ ಫೋಟೋ ಲೀಕ್ ಮಾಡಿದ್ದಾನೆ. ನಾಗ ಮೋಹನ ಸೇರಿ 21 ಮಂದಿ ಈಗಲೂ ಜೈಲಿನಲ್ಲೇ ಇದ್ದಾರೆ. ಈ ರೌಡಿ ಗ್ಯಾಂಗ್ನ ಜೊತೆಗೆ ನಟ ದರ್ಶನ್ ಟೀ ಪಾರ್ಟಿಯನ್ನ ಮಾಡಿದ್ದು. ಈ ವೇಳೆ ಬ್ಯಾರೆಕ್ ಸಮೀಪದಲ್ಲಿದ್ದ ಮೋಹನ ಫೋಟೋವನ್ನ ತೆಗೆದಿದ್ದ. ಈ ಫೋಟೋ ವೈರಲ್ ಆಗಿತ್ತು. ಈ ಫೋಟೋ ಜೈಲಿನ ಹೊರಗಿರೋ ತನ್ನ ಗ್ಯಾಂಗ್ಗೆ ವಾಟ್ಸಪ್ ಕೂಡ ಮಾಡಿದ್ದ. ನಾಗಣ್ಣ ನೋಡಿ ಬಾಸ್ ಜೊತೆ ಇದ್ದಾರೆ ಎಂದು ಬಿಲ್ಡಪ್ ಕೊಟ್ಟಿದ್ದ. ಈಗ ಅದೇ ಬಿಲ್ಡಪ್ ದರ್ಶನ್ಗೆ ಮುಳುವಾಯ್ತು. ಈ ಮೂಲಕ ಜೈಲಿನಿಂದ ಹೊರಬಂದ ಫೋಟೋ ಎಲ್ಲೆಡೆ ವೈರಲ್ ಆಗಿತ್ತು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಂತಹ ದರ್ಶನ್ ಈಗ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗೋಕೆ ಕಾರಣ ವಿಲ್ಸನ್ ಗಾರ್ಡನ್ ನಾಗನ ಸಹಚರ ಮೋಹನ ಕೊಟ್ಟಂತಹ ಬಿಲ್ಡಪ್ ಅಂತ ಹೇಳ್ಬೋದಾಗಿದೆ. ಮೋಹನ ಬಿಲ್ಡಪ್ ತೆಗೆದುಕೊಳ್ಳಲು ಹೋಗಿ ದರ್ಶನ್ ಇದೀಗ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದಾರೆ. ದಿನನಿತ್ಯ ಬಳ್ಳಾರಿ ಜೈಲಲ್ಲಿ ದರ್ಶನ್ ನರಕ ದರ್ಶನ ಅನುಭವಿಸುತ್ತಿದ್ದಾರೆ.